ಕೆಲವೇ ಕೆಲವು ದಿನಗಳ ಹಿಂದೆಯಷ್ಟೇ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಿಂದ ನಟಿ ಹರ್ಷಿತಾ ಹೊರಬಂದಿದ್ದರು. ಇದೀಗ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಗೂ ನಟಿ ಹರ್ಷಿತಾ ಗುಡ್ ಬೈ ಹೇಳಿದ್ದಾರೆ. ಜೀ ಕನ್ನಡ ವಾಹಿನಿಯ ಟಾಪ್ ಸೀರಿಯಲ್ಗಳ ಪೈಕಿ ಶ್ರಾವಣಿ ಸುಬ್ರಹ್ಮಣ್ಯ ಸಹ ಒಂದು. ಕೆಲವು ವಾರಗಳ ಕಾಲ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ TRP ಪಟ್ಟಿಯಲ್ಲಿ ನಂಬರ್ 1 ಸ್ಥಾನವನ್ನು ಪಡೆದಿತ್ತು. ಹಲವು ಕುತೂಹಲ ಮತ್ತು ತಿರುವುಗಳೊಂದಿಗೆ ಸಾಗುತ್ತಿರುವ ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ನಲ್ಲಿ ಇದೀಗ ಒಂದು ಬದಲಾವಣೆಯಾಗಿದೆ. ಈ ಸೀರಿಯಲ್ನಿಂದ ಪಾತ್ರಧಾರಿಯೊಬ್ಬರು ಚೇಂಜ್ ಆಗಿದ್ದಾರೆ. ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ಗೆ ನಟಿ ಹರ್ಷಿತಾ ಗುಡ್ ಬೈ ಹೇಳಿದ್ದಾರೆ. ಈ ಸೀರಿಯಲ್ ಆರಂಭದಿಂದಲೂ ನಟಿ ಹರ್ಷಿತಾ ಧನಲಕ್ಷ್ಮಿ ಪಾತ್ರವನ್ನು ನಿರ್ವಹಿಸ್ತಿದ್ರು. ಇದೀಗ ಧನಲಕ್ಷ್ಮಿ ಪಾತ್ರಕ್ಕೆ ನಟಿ ಹರ್ಷಿತಾ ಗುಡ್ ಬೈ ಹೇಳಿದ್ದಾರೆ. ದಿಢೀರಂತ ಧನಲಕ್ಷ್ಮಿ ಪಾತ್ರದಿಂದ ನಟಿ ಹರ್ಷಿತಾ ಹೊರಬಂದಿದ್ದೇಕೆ ಎಂಬ ಪ್ರಶ್ನೆಗೆ ಸದ್ಯಕ್ಕೆ ಸ್ಪಷ್ಟವಾದ ಉತ್ತರ ಸಿಕ್ಕಿಲ್ಲ. ಈಗಾಗಲೇ ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ನಲ್ಲಿ ಧನಲಕ್ಷ್ಮಿ ಪಾತ್ರಕ್ಕೆ ಬೇರೆ ನಟಿಯ ಪರಿಚಯ ಮಾಡಲಾಗಿದೆ. ಈ ಹಿಂದೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಿರುವ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಮನೆ ಕೆಲಸದಾಕೆ ಗಂಗಾ ಪಾತ್ರಕ್ಕೆ ನಟಿ ಹರ್ಷಿತಾ ಜೀವ ತುಂಬಿದ್ದರು. ಕೊಂಚ ಕಾಮಿಡಿ ಟಚ್ ಹೊಂದಿದ್ದ ಗಂಗಾ ಪಾತ್ರದಿಂದ ನಟಿ ಹರ್ಷಿತಾ ಖ್ಯಾತಿ ಪಡೆದಿದ್ದರು. ಆದರೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ತಂಡದೊಂದಿಗಿನ ಮನಸ್ತಾಪದಿಂದಾಗಿ ನಟಿ ಹರ್ಷಿತಾ ಹೊರಬಂದರು. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಬಿಟ್ಟಿರೋದಕ್ಕೆ ಕಾರಣವೇನು ಅಂತ ಸದ್ಯದಲ್ಲೇ ಹೇಳ್ತೀನಿ, ತುಂಬ ಬೇಜಾರಾಗಿಯೇ ಬಿಟ್ಟಿರೋದು ಎಂದು ಇನ್ಸ್ಟಾಗ್ರಾಮ್ನಲ್ಲಿ ಅಭಿಮಾನಿಗಳ ಪ್ರಶ್ನೆಗೆ ನಟಿ ಹರ್ಷಿತಾ ಕಾಮೆಂಟ್ ಮೂಲಕ ಉತ್ತರ ಕೊಟ್ಟಿದ್ದರು. ಮತ್ತೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ಗೆ ಮರಳುತ್ತೀರಾ ಎಂದು ಅಭಿಮಾನಿಯೊಬ್ಬರು ಕೇಳಿದ ಪ್ರಶ್ನೆಗೆ ರಿಪ್ಲೈ ಮಾಡಿದ ಹರ್ಷಿತಾ, ಇಲ್ಲ, ಮತ್ತೆ ಬರಲ್ಲ, ಬೇರೆ ಸೀರಿಯಲ್ ಮೂಲಕ ನಿಮ್ಮನ್ನು ಎಂಟರ್ಟೈನ್ ಮಾಡ್ತೀನಿ ಎಂದು ಹೇಳಿದ್ದರು. ಲಕ್ಷ್ಮೀ ಬಾರಮ್ಮ ಬಳಿಕ ಜೀ ಕನ್ನಡ ವಾಹಿನಿಯ ಶ್ರಾವಣಿ ಸುಬ್ರಹ್ಮಣ್ಯ ಹಾಗೂ ಉದಯ ಟಿವಿಯ ರಾಧಿಕಾ ಸೀರಿಯಲ್ಗಳಲ್ಲಿ ಹರ್ಷಿತಾ ನಟಿಸ್ತಿದ್ರು. ಇದೀಗ ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ನಲ್ಲಿನ ನಟನೆಗೆ ನಟಿ ಹರ್ಷಿತಾ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಮೂಲತಃ ಮಧುಗಿರಿ ಹುಡುಗಿ ಹರ್ಷಿತಾ. ನಟನೆಯಲ್ಲಿ ಆಸಕ್ತಿ ಬೆಳೆಸಿಕೊಂಡ ನಟಿ ಹರ್ಷಿತಾ ಮಜಾ ಭಾರತ ರಿಯಾಲಿಟಿ ಶೋನಲ್ಲಿ ಸ್ಪರ್ಧಿಸಿದ್ದರು. ಇದಾದ ಬಳಿಕ ಹೂಮಳೆ, ಸುಂದರಿ ಸೀರಿಯಲ್ಗಳಲ್ಲಿ ಹರ್ಷಿತಾ ನಟಿಸಿದ್ದರು. ಜೋಗ್ 101, ಭೂತಕಾಲ ಚಿತ್ರಗಳಲ್ಲಿ ಸಹ ಹರ್ಷಿತಾ ನಟಿಸಿದ್ದಾರೆ. ಅದ್ಭುತ ನಟನೆಯ ಹರ್ಷಿತಾ ಕಲರ್ಸ್ ಕನ್ನಡದ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಒಂದು ಅದ್ಭುತವಾಗಿ ಅಭಿನಯಿಸಿದ್ದರು. ನಂತರ ಶ್ರಾವಣಿ ಸುಬ್ರಹ್ಮಣ್ಯದಲ್ಲೂ ಅವರ ಪಾತ್ರಕ್ಕೆ, ಅವರ ಅಭಿಮಾನಕ್ಕೆ ವೀಕ್ಷಕರಿಂದ ಮೆಚ್ಚುಗೆಯನ್ನು ಪಡೆದುಕೊಂಡಿದ್ದರು. ಆದರೆ ದಿಢೀರಂತ ಯಾಕೆ ಸೀರಿಯಲ್ ಬಿಟ್ಟರು ಅನ್ನೋದಕ್ಕಿನ್ನೂ ಕಾರಣ ಸ್ಪಷ್ಟವಾಗಿಲ್ಲ. ಈ ಕುರಿತು ಸ್ಪಷ್ಟೀಕರಣ ನಟಿ ಹರ್ಷಿತಾ ಅವರೇ ಕೊಡಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಸಿನಿ ಹಾಗೂ ಕಿರುತೆರೆಯ ಸುದ್ದಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ.